ಅಲ್ಲ ಅಲ್ಲ ಅಲ್ಲ, ನಮ್ಮನ್ನು ಬಿಟ್ಟು ಬಂದ್ಬಿಟ್ಟಿದ್ದೀರ. ನಮ್ಮ ಯಾರನ್ನ ಹೈಜಾಕ್ ಮಾಡಿದ್ರಲ್ಲಿ ದಾರಿಯಲ್ಲೇ ಬಿಟ್ಟು ಬಂದ್ಬಿಟ್ರಲ್ಲ ನಮ್ಮನ್ನ. ದಾರಿ ಬಿಡ್ರ. ಇದು ಯಾವಾಗ ಕಟ್ಟಿರೋದು? ಇದು ಇದು ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆಗಿದೆ. ಇದ್ರಾ? ಇಲ್ಲ, ಇದೆಲ್ಲ ಎಲ್ಲ ಕ್ರ್ಯಾಕ್ ಬಂದ್ಬಿಟ್ಟಿದೆಯಲ್ಲ. ಇಲ್ಲ ರೀ, ಎಲ್ಲ ಏನಿದು? ಅದೇ ಎಲ್ಲ ಕ್ರ್ಯಾಕ್ ಬಂದಿದೆ. ಅಲ್ಲ, ಏನು ಉಪಯೋಗಿಸೋದು? ಏನು?
ಸರ್ಕಾರಿ ಕಾರ್ಯಕ್ರಮ ಇದು, ಖಾಸಗಿ ಕಾರ್ಯಕ್ರಮ.
ಅಲ್ಲ, ಹತ್ತು ವರ್ಷದ
What we can do is we do the building as well as the waterproofing of all the structures. That is very much necessary. Yes, sir. Waterproofing we can consider, sir, for all these buildings. And the new building, because you know, uh,
It's already tendered ಅಲ್ಲ?
Yeah, that anyway we have to change, sir.
But ನನಗೆ I am worried, ಇದ್ರ ಲೈಫ್ ಏನಿದೆ ಅಂತ ನಾನು. This will be all right water proofing ಮಾಡಿ. But Ishan
Ten years ಆಗಿದೆ ಅಷ್ಟೇ ಸರ್. ಟೆನ್ ಇಯರ್ಸ್ ಆಗಿದೆ ಸರ್.
Over ten years ಅಂದ್ರೆ if water treatment proofing is done, will this be all right? Even the doors, no frames, there, here they have gone.
No.
ಎಲ್ಲಂದ್ರಲ್ಲೇ ಕಟ್ಬಿಟ್ಟಿದಾರಲ್ಲ, ಅದಕ್ಕೆ ನಾನು ನೋಡ್ತಾ ಇರೋದು. ಸಿ ಎಮ್ನ ಕರ್ಸ್ಕೊಂಡ್ಬಂದಿದ್ದೀನಿ. ಸಿ ಎಮ್ನ ಕರ್ಸ್ಕೊಂಡು ಸಿ ಎಮ್ನ ಕರ್ಸ್ ಅದಕ್ಕೆ ನೋಡಿದೆ, ಇದೇನೋ ಹೊಸದಾಗಿ ಏನೋ ತಂದ್ರೆ
ಇಲ್ಲ ಇಲ್ಲ, ಆಗಾಗೆಲ್ಲ ಕ್ಲೀನ್ ಮಾಡ್ತೀವಿ. ಈಗೆಲ್ಲ ಸಾಹೇಬ್ರೆ ಮಾಡ್ತಿದ್ರು. ಈ ಇದು ಕಿಟಕಿಗಳೆಲ್ಲ ಇದು ಒಂದು ಕೋಟಿ ಇದಾಗಿತ್ತು ಅಲ್ಲ, ಅದು ಸ್ವಲ್ಪ ರಿನೋವೇಷನ್ ಆಯಿತು.
ಅವಾಗ ಎರಡು ಕೋಟಿ ಕೊಟ್ಕೊಂಡು
ಒಂದು ಏಳು ರೂಮ್ಸ್ ಏನೋ ಸ್ವಲ್ಪ ಫ್ಲೋರಿಂಗು ಸ್ವಲ್ಪ ಕೆಲಸ ಆಯಿತು. ಅದು
ಅದಕ್ಕೆ ಮೊನ್ನೆ ಬಿ ಗ್ರೇಡ್ ಸಿಕ್ಸ್ ಸರ್. ಬಿ.
ನಟೇಶ್ ಎಲ್ಲಿದ್ದಾರೆ? ಈಗ ಇದು ಇದಕ್ಕೊಂದು ಇದು ಈ ಫ್ಲೋರಿಂಗ್ ಎಲ್ಲ ಚೇಂಜ್ ಮಾಡೋದಕ್ಕೆ ಒಂದು ರೆಡಿ ಮಾಡಿ ಬೇಗ ಎಷ್ಟು ದಿವಸದಲ್ಲಿ ಕೊಡ್ತೀರಾ? ಹಾಂ? ಅಲ್ಲಮ್ಮ, ಆಯ್ತಮ್ಮ, ರೆಡಿ ನಮ್ಗೆ ಕೊಡಿ. ರಿಕ್ವೆಸ್ಟಿಂಗ್, ನಾನು ಅದನ್ನ ಲಿಸ್ಟಿಗೆ ತಗೊಳಕ್ ಮಾಡ್ತೇನೆ. ಈ ಫ್ಲೋರಿಂಗ್ ಎಲ್ಲ ಚೇಂಜ್ ಮಾಡಬೇಕು. ಈಗ ಅದ್ರದ್ದು ಟ್ರೀಟ್ಮೆಂಟು ನಟೇಶ್ ಏನು ಹೇಳ್ತಾರೆ, ಇದೇ ಅಮೌಂಟಲ್ಲಿ ಮಾಡೋಕ್ಕಾಗುತ್ತೆ ಅಂತ ಎಲ್ಲ ಮಾಡಿ ಇನ್ಕ್ಲೂಡ್ ಮಾಡೋಣ ಅಂತಾರೆ. ಏನೋ ವಾಟರ್ ಒಂದು ಲೀಕೇಜ್ದು ಅದು ಡಿಸ್ಕಸ್.
ಸ್ವಲ್ಪ ದಾರಿ ಬಿಡಿ. ಮೇಲೆ.
ಇದು ಬಿಡಿ ಫಸ್ಟು.
ಮೇಲೆ ಹೋಗ.
ಈಗ ಇದೆಲ್ಲ ಹಂಗೆ ಇದೆ ಫ್ಲೋರಿಂಗು. ರೂಮ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ?
ಇದೆ ಇದೆನಾ? ಅದೇ ಫ್ಲೋರಿಂಗ್ ಎಲ್ಲ ಆಗಬೇಕು.
ಆಯ್ತು ಬಿಡಿ, ಎಲ್ಲ ರೂಮ್ಸ್ ಎಲ್ಲ
ಓಪನ್ ಮಾಡಿ. ಇದು ಮೊನ್ನೆ ಫ್ಲೋರಿಂಗ್ ಆಯ್ತಲ್ಲ.
ಅದೇನೋ ಅದೆಲ್ಲ ಏನಾದ್ರು ಸೈಡ್ ಲೀಕೇಜ್ ಅದು.
ಅದೆಲ್ಲ ಇಲ್ಲಿ ಅದು ಸೋರುತ್ತಲ್ಲ ಮೇಲ್ಗಡೆ ಎಲ್ಲ.
ಇವಾಗ ಈ-
ಮೂವತ್ತು ವರ್ಷ ಆಗಿದೆ.
ಅಲ್ಲ, ಇವಾಗ ಇದ್ರ ಮೇಲೆ ಬಿಲ್ಡಿಂಗ್ ಇದೆಯಾ? ಮತ್ತೆ ಹೆಂಗೆ ಇದು ಹೆಂಗೆ ಸೋರ್ತದೆ ಸೈಡಲ್ಲಿ?
ಆ, ಈ- ಈ ಕಡೆ ನೆಮ್ಮದಿ ಇತ್ತಣ್ಣ.
ಈಗ ಮೇಲೆ ಹಂಗಾರೆ ಮೇಲ್ಗಡೆ ಇನ್ನೂ ಡ್ಯಾಂಪ್ನೆಸ್ ಇದ್ದಾವೆ.
ಅಲ್ಲ, ಈ ಕಡೆ
ಓ, ಈ ಇಲ್ಲಿ ಸಜ್ಜ ಅದು.
ಬಾಕ್ಸ್ ಟೈಪ್ ಇದೆ ಸರ್, ಅದನ್ನು
ಅದು ಫ್ಲಾಟ್ ಮಾಡ್ಬೇಕಾದ್ರೆ.
ಲಾಸ್ಟ್
ಹೌದಮ್ಮ, ಈಗ ಅದನ್ನೇ ನಾನು ಹೇಳೋದು, ಅದನ್ನೇ ಹೇಳೋದು. ಇವಾಗ ಬಿಲ್ಡಿಂಗು ನೋಡಿ, ಎಷ್ಟು ಬೀಮ್ಸ್ ಏನಿದೆ, ಸ್ಲ್ಯಾಬ್ ಸ್ಲ್ಯಾಬ್ ಸ್ಪ್ಯಾನ್ ಎಷ್ಟಿದೆ, ನೀವು ಅದನ್ನೆಲ್ಲ ಇಂಕ್ಲೂಡ್ ಮಾಡ್ಕೊಳ್ಳಿ. ಆ ಸಜ್ಜ ಎಲ್ಲ ತೆಗೆದ್ಬಿಟ್ಟು ಹಿಂಗೆ ಫ್ಲಾಟ್ ನೀರು ಬಿದ್ದರು ಹಿಂಗೆ ಆಚೆ ಬಿದ್ಬಿಡೋದು. ಅಲ್ಲಿ ಈಗ ಮುಂಚೆ ಹಿಂಗೆ ಮಾಡೋರು, ಹಿಂಗೆ ಅದಕ್ಕೊಂದು ಪೈಪ್ ಇಡೋರು, ಅವೆಲ್ಲ ಬ್ಲಾಕ್ ಆಗುತ್ತೆ. ಗಿಡ ಎಲೆ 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 ಎಲ್ಲ ಆಗ್ಬಿಟ್ಟು ಈಗ ಅದು ಅದೆಲ್ಲ ಸೈಡ್. ಈಗ ಅದು ಮಾಡೋಕ್ಕೆ ಪ್ರಾವಿಷನ್ ಇಲ್ಲಮ್ಮ. ಅದು ನೀವು ಡೀಟೇಲ್ ಆಗಿ ಕೊಡಿ. ಡೀಟೇಲ್ ಆಗಿ ಕೊಟ್ಟರೆ ಅದು ಎಷ್ಟು ಅಮೌಂಟ್.
ನಮಗೆ ಕೊಡೋ ಬರೋದು.
ಅಲ್ಲಲ್ಲ, ನಿನ್ನೆ ನಾನು ನೋಡಿದೆ ಅದೇ. ನಾನು ಏನು ಅನ್ಕೊಂಡೆ ರವಿ, ಈಗ ಏನು ಅನ್ಕೊಂಡೆ ನಾನು, ಒಂದು ಇದು ಅಟ್ಯಾಚ್. ನಾನು ನಿನ್ನೆ ನೋಡಿದೆ ಇದು ನೋಡಿ, ನಾನು ನಿನ್ನೆ ಬರ್ದಿದ್ದೀನಿ ನೋಡಿ. ನಾನು ನಿನ್ನೆ ಇದು ಎಷ್ಟಿದೆ ಅಂತ ನನಗೆ ಐಡಿಯಾ ಬರಲಿಲ್ಲ. ಇದು ಇಲ್ಲಿ ಏನು ಮಾಡಿದೆ, ಹಿಂಗೆ ಬರ್ದೆ, ಹಿಂಗೆ ಹಿಂಗೆ ಬರ್ದೆ. ಫಸ್ಟು ಇವಾಗ ಹಿಂಗೆ ತೊಗೊಂಬಿಟ್ಟು ನೆಕ್ಸ್ಟು ಮುಂದಕ್ಕೆ ಹಿಂಗೆ ತಗೊಂಡು ಆಮೇಲೆ ಹಿಂಗೆ ತಗೊಳ್ಳೋಣ. ಇದು ಬೇಕಾದ್ರೆ ಅವಾಗ ಇಲ್ಲಿ ಮುಂದೆಗೆಲ್ಲ ಶಿಫ್ಟ್ ಮಾಡ್ಕೊಳ್ಳೋಣ. ಇದು ಅದೇನೋ ಇದು ಮಾಡ್ಕೊಂಡವ್ರೆ, ಸ್ಟೇಜು ಓಪನ್ ಆಡಿಟೋರಿಯಂ ಮಾಡ್ಕೊಂಡಿದ್ದಾರೆ, ಅದೇನೋ ಚಿಕ್ಕದಾಗಿದೆ. ಸೊ ಇಲ್ಲಿ ಹಿಂಗೆ ತೊಗೊಂಬಿಡೋಣ ಅಂತ ಅನ್ಕೊಂಡೆ ನಾನು.
ಈಗ ಅಲ್ಲೇ ತಗೊಂಡು ವಾಸ್ತು.
ಸರಿ ಸರಿ ಇದೆ ಅಣ್ಣ ಅದು. ಏನ್ರಿ ಸಾಹೇಬ್ರು, ಏನು ಬೇಕೋ ಎಲ್ಲ ರೆಡಿ ಮಾಡ್ಕೊಡ್ತಾರೆ.
ಅಲ್ಲ, ನಾನು ನೋಡಿದೆ.
Sir, actually we are working on this
ಹಾಂ,
big ಅವಶ್ಯಕತೆ ಇಲ್ಲ, ಇದು ವಾಸ್ತು ಬರಲ್ಲ.
ಮುಂದಕ್ಕೆ ಮುಂದಕ್ಕೆ ಅದು ನೋಡೋಣ ಅಂತ.
ಹಾಂ, ಇಷ್ಟು ಕ್ಲಿಯರ್ ಮಾಡ್ತೀವಿ ಸರ್. ಈ ನಿಮ್ಮ ಪೀರಿಯಡ್ ಇಷ್ಟು ಮಾಡಿಸ್ಬಿಡೋಣ, ಒಂದು ಎರಡು ಮೂರು ಇಷ್ಟು ಮಾಡಿಸ್ಬಿಡೋಣ.
ಮಕ್ಕಳು ಜಾಸ್ತಿ ಮಾಡ್ಬೇಕು ನೀವು.
ಆಯ್ತು,
ಮಾಡ್ತೀವಿ ಸರ್, ಮಾಡ್ತೀವಿ
ಮಾಡಿಸ್ಬೋದು,
ನೀವು ನಾನು
ಸರ್.
ನೀವು
ನಾನ್ನೂರು ಮಕ್ಳು ಇಟ್ಕೊಂಡಿದ್ದೀರ.
ಇಲ್ಲ, ಮಾಡ್ತೀವಿ ಸರ್.
ನಾಲ್ಕು ಕ್ಲಿಯರ್ ಮಾಡೋಣ
ಸರ್, ಖಂಡಿತ
ಮಾಡ್ತೀವಿ ಮಾಡ್ತೀವಿ.
ಈಗ ಈಗ ಸೈನ್ಸ್ ಇದೆಯಾ?
ಮಾಡ್ತೀವಿ.
ಐತೆ ಅಣ್ಣ, ಸೈನ್ಸ್ ಇದೆ,
ಹೌದು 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 ಸರ್, ಇದೆ ಇದೆ ಸರ್, ಇದೆ ಇದೆ ಸರ್.
ಈಗ B
B C A ಇದೆ, ಬಿ ಕಾಮ್ ಇದೆ, M com
ಬಿ ಸಿ ಇದೆ.
B B A
ಇದೆ, B B A ಇಲ್ಲ.
ಇಲ್ಲ, ಬಿ ಬಿ ಇಲ್ಲ ಸರ್, ಅದು ಕ್ಲೋಸ್ ಆಗಿದೆ ಸರ್.
ಯಾಕೆ ಯಾಕೆ ಕ್ಲೋಸ್ ಮಾಡಿದ್ರಿ?
ಓಪನ್ ಮಾಡಿಸ್ತೀವಿ.
ಅಲ್ಲಲ್ಲ, ಅದು ಅಡ್ಮಿಷನ್ಸು ಇರಲಿಲ್ಲ, ಬಿ ಕಾಮ್ಗೆ ಸೇರ್ಕೊತಾ ಇದ್ದೆ.
ಬಿ ಕಾಮ್ ಜಾಸ್ತಿ ಆಗಿದೆ, ಮಾಡಿಸ್ತೀವಿ ಸರ್, ಅಡ್ಮಿಷನ್ ಮಾಡಿಸ್ತೀವಿ.
ಬಿ ಕಾಮ್ ಎಲ್ಲ ಕಡೆ ಜಾಸ್ತಿ ಇದೆ.
ಹ್ಞೂ
ಮಾಡಿಸ್ತೀವಿ ಸರ್, ಅಡ್ಮಿಷನ್ ಮಾಡಿಸ್ತೀವಿ, ಮಾಡಿಸ್ತೀವಿ ಸರ್,
ಸರ್. ಈಗ ನೀವು ಒಂದು ಗಮನದಲ್ಲಿ ಇಟ್ಕೊಳ್ಳಿ,
ಹ್ಞೂ
ಮಾಡ್ತೀವಿ ಸರ್.
ಈಗ ಸಾಹೇಬರು ಉಸ್ತುವಾರಿ ಸಚಿವರು ಎಲ್ಲಕ್ಕಿಂತ ಇಂಪಾರ್ಟೆಂಟು ಹೈಯರ್ ಎಜುಕೇಷನ್ ಮಿನಿಸ್ಟ್ರು.
ಹೋದ ವರ್ಷ ಎಲ್ಲ ಇದು ಕೊಟ್ಟಿದ್ದೀನಿ ನಾನು.
ನಿಮ್ಮ ಪೀರಿಯಡಲ್ಲಿ ಇಲ್ಲಿ ಎರಡು ಸಾವಿರ ಆಗ್ಬೇಕು ಸ್ಟ್ರೆಂತು.
ಬಿ ಸಿ ಆಯ್ತಣ್ಣ, ಆಯ್ತಣ್ಣ,
ಆಯ್ತು, ಮಾಡ್ತೀವಣ್ಣ.
ಇದು ನೀವು ಗಮನ ಕೊಟ್ಟಿದ್ದರು
ಮಾಡ್ತೀವಿ.
ಆಗಲಿ ಅಣ್ಣ, ಆಗಲಿ ಅಣ್ಣ, ಆಗಲಿ ಅಣ್ಣ,
ಗ್ರಾಂಟ್ಸ್ ಎಷ್ಟು ಬೇಕಾದ್ರೆ ಕೊಡ್ತಾರೆ ಸಾಹೇಬರು.
ಆಯ್ತಣ್ಣ, ಆಯ್ತಣ್ಣ.
ಆಗಲಿ ಅಣ್ಣ.
ಸಮಸ್ಯೆ ಬಂತು. ನಾನು ಹಿಂದೆ ಒಂದು ಸತಿ ಇದ್ರ ಬಗ್ಗೆ ನಾನು ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆ ಎರಡು ಜಿಲ್ಲೆದು ನಾನು ನಮ್ಮ ಕಚೇರಿಯಲ್ಲಿ ಇದನ್ನು ಎಲ್ಲ ಏನು ವಿನ್ಯಾಸಗಾರರನ್ನ ಕಳಿಸಿ, ಆರ್ಕಿಟೆಕ್ಟ್ಸ್ನ ಕಳಿಸಿ, ನಾವು ಇದು ಈ ವಸ್ತುಸ್ಥಿತಿ ಏನಿದೆ, ಯಾವ ರೀತಿ ಕಟ್ಟಬೇಕು ಅಂಥೇಳಿ ನಾನು ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಅದ್ರ ಬಗ್ಗೆ ನೋಡಿದ್ದೆ ನಾನು. ನನ್ನ ಉದ್ದೇಶ ಇಷ್ಟೇ, ನಾವು ಹಿಂದೆ ಎಲ್ಲ ಭಾಳಷ್ಟು ಸರ್ಕಾರದ ಮಟ್ಟದಲ್ಲಿ ಏನು ಅನುದಾನ ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದು ಕಡೆ ಐವತ್ತು ಲಕ್ಷ, ಒಂದೊಂದು ಕಡೆ ಒಂದೊಂದು ಕೋಟಿ ಕಟ್ಟು ಕೊಟ್ಬಿಟ್ಟು ಅಲ್ಲಿ ಕಟ್ರಿ ಇಲ್ಲಿ ಕಟ್ರಿ ಅಂತ ಹೇಳಿ ಆಗುವಂಥದ್ದು ಇವೆಲ್ಲ ಆಗಿದ್ದಾವೆ. ಆದಾಗ ಏನಾಗಿದೆ, ಅವೈಜ್ಞಾನಿಕವಾಗಿ ಇರುವಂಥ ಸ್ಥಳ ಈಗ ಕೆಲವು ಕಡೆ ಒಂದು ಎಕರೆ ಇರ್ತದೆ, ಎರಡು ಎಕರೆ ಇರ್ತದೆ, ಕೆಲವು ಕಡೆ ಮೂರು ಎಕರೆ ಇರ್ತದೆ, ಐದು ಎಕರೆ ಇರ್ತದೆ. ಈ ರೀತಿ ಎಲ್ಲಂದ್ರಲ್ಲೇ ಕಟ್ಟಡಗಳು ಬರೀ ಬರೀ ಕೆಳ ಅಂತಸ್ತು ಕೆಲವು ಕಡೆ ಕಟ್ಟಿದ್ದಾರೆ, ಕೆಳ ಅಂತಸ್ತು ಒಂದು ಮೊದಲನೇ ಅಂತಸ್ತು ಕಟ್ಟಿದ್ದಾರೆ. ಇದೆಲ್ಲ ಆದಾಗ ಏನಾಗಿದೆ, ಈಗ ಹೊಸದಾಗಿ ನಾವು ಬೇಡಿಕೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಾಗ ಹೊಸ ಕಟ್ಟಡ ಕಟ್ಟೋಕೆ ಹೋದಾಗ ಜಾಗನೇ ಇಲ್ದಿರ ಆಗ್ತಾಯಿದೆ. ಅದಕ್ಕೆ ನಾನು ಈಗ ಎಲ್ಲರಿಗೂ ಎಲ್ಲ ಭಾಳಷ್ಟು ಜನಕ್ಕೆ ನಮ್ಮ ಸ್ನೇಹಿತರು ಶಾಸಕರಿಗೆ ಯಾರ್ಯಾರಿದೆ, ವಿಶೇಷವಾಗಿ ನಮ್ಮ ಎರಡು ಜಿಲ್ಲೆಯಲ್ಲಿ ನಾನು ಭಾಳಷ್ಟು ಮುತುವರ್ಜಿ ವಹಿಸಿ ಇದು ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಡಬೇಕಾಗತ್ತೆ. ಈಗ ಅಂಥ ಸಂದರ್ಭದಲ್ಲಿ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿಸಿಟ್ಟಾಗ ಕಟ್ಟಡ ಏನು ನಾವು ಪಾಯ ಏನು ನಮ್ಮ ಫೌಂಡೇಶನ್ ಏನಿದೆ ಗ್ರೌಂಡ್ ಪ್ಲಸ್ ತ್ರೀ ಅಥವಾ ಗ್ರೌಂಡ್ ಪ್ಲಸ್ ಫೋರ್ಗೆ ಹಾಕ್ಬಿಟ್ಟಾಗ ನಾವು ಬೇಕಾದ್ರೆ ಒಂದೆರಡು ಫ್ಲೋರ್ ಕಟ್ಕೊಳ್ಳೋಣ. ಈಗ ಮುಂದೆ ಅನುದಾನ ಬಂದಾಗ ಅದ್ರ ಮೇಲೆ ಕಟ್ಟುವಂಥದ್ದಕ್ಕೆ ಅನುಕೂಲ ಆಗುತ್ತೆ. ಇವಾಗ ಉದಾಹರಣೆಗೆ ಇಲ್ಲಿ ನೋಡಿ, ಈಗ ಹಳೆ ಇದು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿ ಆಗಿದೆ. ಇದ್ರ ಮೇಲೆ ಕಟ್ಟೋಕ್ಕಾಗಲ್ಲ ನಾವೀಗ, ಇದ್ರ ಮೇಲೆ ಕಟ್ಟುವಂಥದ್ದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಬಿಲ್ಡಿಂಗು ಅವತ್ತು ಪಾಯ ಹಾಕಿರ್ತಕ್ಕಂಥದ್ದು, ಫೌಂಡೇಶನ್ ಹಾಕಿರ್ತಕ್ಕಂಥದ್ದು ಬರೀ ಗ್ರೌಂಡ್ ಪ್ಲಸ್ ಒನ್ ಹಾಕಿರ್ತಾರೆ. ಆ ಕಾರಣಕ್ಕಾಗಿ ನಾನೇ ಖುದ್ದು, ಯಾಕೆ ಇಲ್ಲಾಂದರೆ ಇವತ್ತು ಪೂಜೆ ಮಾಡಿಬಿಡ್ತಾ ಇದ್ವಿ. ಇವತ್ತು ಇದಕ್ಕೆ ಪೂಜೆ ಮಾಡುವಂಥದ್ದಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಆದರೆ ಈಗ ಇದನ್ನು ಸ್ವಲ್ಪ ಜಾಗ ನೋಡಿ ನಿನ್ನೆನೂ ನಾನು ನಮ್ಮ ಆಫೀಸ್ಗೆ ಕರೆಸ್ಕೊಂಡು ನಾವೊಂದು ಅಂದಾಜು ಮಾಡಿದ್ದೆ. ಬಹುಶಃ ಶಾಸಕರು ಕೂಡ ಅದೇ ನಮ್ಮ ಒಂದು ಇದ್ರ ಮೇಲೇ ಅವರು ನಾನೇನು ಅಂದ್ಕೊಂಡಿದ್ದೆ ಅದೇ ರೀತಿ ಅವರು ಕೂಡ ಮಾಡಿದ್ರೆ ಉತ್ತಮ ಅಂತ ಇದ್ದಾರೆ. ಈಗ ಅದಕ್ಕೆ ನಾನು ನಮ್ಮ ವಿನ್ಯಾಸಗಾರರು ಇಲ್ಲೇ ಇದ್ದಾರೆ. ಈಗ ಬ ಇವತ್ತು ಇವತ್ತು ಇಲ್ಲಿ ಸುಮಾರು ನಾನ್ನೂರ ಹದಿನಾರು ನಾನ್ನೂರ ಇಪ್ಪತ್ತು ಮಕ್ಕಳಿದ್ದಾರೆ. ಭವಿಷ್ಯತ್ತಲ್ಲಿ ಈಗ ಜಾಸ್ತಿ ಆಗುವಂಥ ಅವಕಾಶಗಳಿದ್ದಾವೆ. ವಿಶ್ವವಿದ್ಯಾಲಯ ಕೂಡ ಇದೇ ತಾಲೂಕಿನಲ್ಲಿ ಬರ್ತಾ ಇದೆ. ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಈಗಾಗಲೇ ಭಾಳ ವೇಗವಾಗಿ ಸುಮಾರು ಎಂಬತ್ತೆಂಟು ಕೋಟಿ ಕಾಮಗಾರಿ ನಡೀತಾ ಇದೆ. ಈಗ ಎರಡನೇ ಹಂತದ್ದು ಒಂದು ನೂರ ನೂರ ಒಂದು ನೂರ ಹತ್ತು ಕೋಟಿದು ಸದ್ಯದಲ್ಲೇ ನಾವು ಸಂಪುಟದ ಮುಂದೆ ತಂದು ಆಡಳಿತ ಆಡಳಿತಾತ್ಮಕ ಅನುಮೋದನೆ ಪಡ್ಕೊಂಡು ಅದನ್ನು ಒಂದು ಬಹುಶಃ ಮೂರ್ನಾಲ್ಕು ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಅದರಿಂದ ಇವೆಲ್ಲ ಗಮನದಲ್ಲಿಟ್ಕೊಂಡು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ವಿಸ್ತೃತವಾದಂಥ ಒಂದು ವಿನ್ಯಾಸವನ್ನು ಮಾಡಿಸಿ ಇಲ್ಲಿ ಕಾಲೇಜಲ್ಲಿ ಇಡ್ತೀವಿ. ಈಗ ಕಟ್ಟುವಂಥದ್ದು ಗ್ರೌಂಡ್ ಪ್ಲಸ್ ತ್ರೀಗೆ ಪ್ರಾವಿಷನ್ ಇದೆ, ಅಂದರೆ ಅವಕಾಶ. ಈಗ ಗ್ರೌಂಡ್ ಪ್ಲಸ್ ಟೂ ಮಾತ್ರ ಕಟ್ತೀವಿ. ನಾನು ಸ್ವಲ್ಪ ಕ್ಲಾಸ್ ರೂಮ್ಸನ್ನು ದೊಡ್ಡದು ಮಾಡೋಕ್ಕೆ ಹೇಳಿದ್ದೀನಿ. ಕ್ಲಾಸ್ ರೂಮ್ಸು ದೊಡ್ಡದಾಗಬೇಕು, ನಲ್ವತ್ತು ಜನಕ್ಕೆ ಮಾತ್ರ ಆಗುತ್ತೆ, ಅರವತ್ತು ಜನ ಕೂರುವಂಥದ್ದಕ್ಕಾಗಬೇಕು. ಮುಂದೆ ಕಟ್ಟುವಂಥದ್ರಲ್ಲೂ ಕೂಡ ಸ್ವಲ್ಪ ಸೆಮಿನಾರ್ ಹಾಲ್ಸ್ ಮಾಡಬೇಕು ಅಂತಕ್ಕಂಥದ್ದು, ಇನ್ನು ಬೇರೆ ಲೈಬ್ರರಿ ಇವನ್ನೆಲ್ಲ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡುವಂಥದ್ದು ಆಗಬೇಕಾಗುತ್ತೆ. ಇವೆಲ್ಲ ಭವಿಷ್ಯತ್ತಲ್ಲಿ ಬೇರೆ ಬೇರೆ ಹೊಸ ಹೊಸ ಕೋರ್ಸ್ಗಳನ್ನು ನಾವು ತರಬೇಕು ಅಂತಕ್ಕಂಥದ್ದಿದೆ. ಅದರಿಂದ ಭಾಳಷ್ಟು ಅವಕಾಶಗಳನ್ನು ಮುಂದೆ ನಾವು ಒದಗಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಒಂದು ವಿಸ್ತೃತವಾದ ಯೋಜನಾ ವರದಿಯನ್ನು ತಯಾರು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಈಗ ಅವರು ಕೆಲವು ಬದಲಾವಣೆಗಳು ಮಾಡಿದ್ಮೇಲೆ ಬಹುಶಃ ಇನ್ನೊಂದು ವಾರ ಅಥವಾ ಹತ್ತು ದಿವಸದಲ್ಲಿ ಮತ್ತೊಮ್ಮೆ ಬಂದು ಇದಕ್ಕೆ ಶಂಕುಸ್ಥಾಪನೆ ಮಾಡುವಂಥ ಇನ್ನು ಬೇರೆ ಕಾರ್ಯಕ್ರಮಗಳಿದ್ದಾವೆ. ಭಾಳಷ್ಟು ಶಿಡ್ಲಘಟ್ಟ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಗಳು ಮತ್ತು ಅಂಗನವಾಡಿ ಇದೆ, ಅಂಗನವಾಡಿ ಇವೆಲ್ಲ ಇವೆಲ್ಲ ಕೆಲವುದು ಭಾಳ ದಿವಸದಿಂದ ಬಾಕಿ ಇದೆ.
ಎರಡು ಅಂಗನವಾಡಿ ಕಟ್ಟಡ, ಅಗ್ರಿಕಲ್ಚರ್.
ಬಹುಶಃ ಒಂದು ಒಂದು ದಿವಸ ಅಥವಾ ಒಂದಷ್ಟು ಸಮಯ ಕೊಟ್ಟು ಅವತ್ತು ಬಹುಶಃ ಇದನ್ನು ನಾವು ಪೂಜೆ ಮಾಡುವಂಥದ್ದಕ್ಕೆ ಇದು ಒಂದು ಅಡಿಗಲ್ಲು ಹಾಕುವಂಥದ್ದು ಮಾಡ್ತೀವಿ. ಸ್ವಲ್ಪ ವಿನ್ಯಾಸ ಅವರು ನಿನ್ನೆ ಏನು ಮಾಡಿದ್ದಾರೆ ನನಗದು ಸಮಾಧಾನ ಇಲ್ಲ. ಕ್ಲಾಸ್ ರೂಮ್ ಸೈಜ್ ಎಲ್ಲ ಅದು ಸ್ವಲ್ಪ ಎಲ್ಲ ಅದನ್ನು ಮಾರ್ಪಡಿಸಿದ ಮೇಲೆ ನಾನು ಒಂದು ತಾರೀಕನ್ನು ಮಾತಾಡಿಕೊಂಡು ಶಾಸಕರು ನಾವು ಮಾತಾಡಿಕೊಂಡು ಅದನ್ನು ಮಾಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ಈಗ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲೂ ಇವತ್ತು ಹತ್ತು ಕೋಟಿ ರೂಪಾಯಿಗೆ ಎರಡು ಕಾಲೇಜ್ಗೂ, ಒಂದು ಕಾಲೇಜ್ಗೆ ಆರು ಕೋಟಿ ಕೊಟ್ಟಿದ್ವಿ, ಇನ್ನೊಂದು ಕಾಲೇಜ್ ನಾಲ್ಕು ಕೋಟಿ ಕೊಟ್ಟಿದ್ವಿ. ಅಲ್ಲಿ ಸಂಖ್ಯೆ ಜ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಅಲ್ಲೂ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಚಿಂತಾಮಣಿಯಲ್ಲಿ ಹೆಚ್ಚು ಸಂಖ್ಯೆ ಇದೆ. ಅಲ್ಲೂ ಈಗ ಒಂದು ಬಾಯ್ಸ್ ಕಾಲೇಜ್ ಕಾಮಗಾರಿ ಆಗ್ತಾ ಇದೆ. ಗರ್ಲ್ಸ್ ಕಾಲೇಜ್ಗೆ ಜಾಗ ಕೊಡಿಸಿದ್ದೀನಿ. ಇದೇ ರೀತಿ ಈಗ ಇಷ್ಟು ಮಾತ್ರ ಜಾಗ ಇಲ್ಲ ನಮಗಲ್ಲಿ. ಇರುವಂಥ ಕಾಲೇಜಲ್ಲಿ ಭಾಗ ಇಟ್ಟಾಗ ಹೆಣ್ಮಕ್ಳಿಗೆ ಮೋಸ ಮಾಡಿದರು, ಕಮ್ಮಿ ಜಾಗ ಕೊಟ್ಟಿದ್ರು. ಈಗ ಅದಕ್ಕೆ ನಾನು ಬೆಸ್ಕಾಮ್ದು ಜಾಗ ತೊಗೊಂಡು ಮೂವತ್ತೊಂದು ಒಂದು ಎಕರೆ ಜಾಗ ತೊಗೊಂಡು ಅದಕ್ಕೆ ಸೇರಿಸಿ ಈಗ ಅಲ್ಲಿ ದೊಡ್ಡದಾಗಿ ಕಟ್ತಾ ಇದ್ದೀವಿ. ಈಗ ಅಲ್ಲಿ ಪಾಳಿಯಲ್ಲಿ ನಡೀತಾ ಇದೆ, ಶಿಫ್ಟಲ್ಲಿ ನಡೀತಾ ಇದೆ ಕ್ಲಾಸಸ್. ಎರಡು ಸಾವಿರಕ್ಕಿಂತ ಹೆಚ್ಚು ಹೆಣ್ಮಕ್ಳಿದ್ದಾರೆ. ಇನ್ನೂ ಒತ್ತಡ ಜಾಸ್ತಿ ಇದೆ. ನಿಮ್ಮ ತಾಲೂಕವರು ಭಾಳ ಜನ ಬರ್ತಾರೆ, ನಿಮ್ಮ ತಾಲೂಕವರು ಭಾಳಷ್ಟು ಜನ ಅಲ್ಲಿ ಬರ್ತಾರೆ. ಅದರಿಂದ ಅಲ್ಲಿ ಈಗ ಇಪ್ಪತ್ತು ಇಪ್ಪತ್ತೆರಡು ಕೋಟಿಯಲ್ಲಿ ನಾನು ಅದಕ್ಕೆ ತಯಾರು ಮಾಡಿದ್ದೀವಿ. ಅದು ಟೆಂಡರ್ ಆಗ್ತಾ ಇದೆ, ಅದನ್ನು ಶುರು ಮಾಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈಗ ಗೌರಿಬಿದನೂರಲ್ಲಿ ಎಂಟು ಕೋಟಿ ರೂಪಾಯಿ ಕೊಟ್ಟಿದ್ದೇನೆ. ಅದು ಈಗ ಸದ್ಯ ಸದ್ಯದಲ್ಲೇ ಹೋಗಿ ಅದನ್ನು ಭೂಮಿ ಪೂಜೆ ಮಾಡುವಂಥ ಮಾಡ್ತಾ ಇದ್ದೀವಿ. ಬಾಗೇಪಲ್ಲಿಯಲ್ಲೂ ಈಗ ಸ್ವಲ್ಪ ಅನುದಾನ ಕೊಟ್ಟಿದ್ದೀವಿ, ಇನ್ನು ಬೇಡಿಕೆ ಇದ್ದರೆ ಹೆಚ್ಚು ಕೊಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ನನಗೀಗ ಅವಕಾಶ ಬಂದಿದೆ, ಏನೋ ಒಂದು ಮಂತ್ರಿಯಾಗಿ, ಅದು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬಂದಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನೇನು ಅವಶ್ಯಕತೆ ಇದೆ, ಯಾವುದೇ ಪಕ್ಷ ಭೇದ, ಪಕ್ಷ ಏನು ಆ ಪಕ್ಷ ಈ ಪಕ್ಷ ಅನ್ನೋದಲ್ಲ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಒಟ್ಟಾರೆಯಾಗಿ ನನ್ನ ಒಂದು, ನಾನು ಜಿಲ್ಲಾ ಮಂತ್ರಿ ಆಗಿದ್ದೀನಿ ಮತ್ತು ನನ್ನ ಇಲಾಖೆ, ನಾವು ಇವತ್ತು ಬಂದಿರತಕ್ಕಂಥ ಅವಕಾಶ, ಇವತ್ತು ನಾವು ಅಧಿಕಾರದಲ್ಲಿ ಇರ್ತೀವಿ, ನಾಳೆ ಇರೋದಿಲ್ಲ. ಅದನ್ನು ನಾವು ಗಮನದಲ್ಲಿಟ್ಕೊಂಡು ಜನಪ್ರತಿನಿಧಿಗಳಾಗಿ ಬಂದಂಥ ಅವಕಾಶದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ಏನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡುವಂಥದ್ದು ನಮ್ಮ ನಮಗೆ ಭಾಳ ಆದ್ಯತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀವಿ. ಶಾಸಕರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ ಈಗ ಹೈಟೆಕ್ ಮಾರ್ಕೆಟ್, ಹೈಟೆಕ್ ಮಾರ್ಕೆಟ್ದು ಈಗ ಒಂದು ಬಹುಶಃ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ನಾವು ಒಂದು ಮುಖ್ಯಮಂತ್ರಿಗಳನ್ನು ಕರೆಸಿ ಇದನ್ನು ಇಲ್ಲಿ ಶಂಕುಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಬಹುಶಃ ಫೆಬ್ರವರಿ ತಿಂಗಳಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ಆದಷ್ಟು ಬೇಗ ಅದನ್ನು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶಂಕುಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ಈ ರೀತಿ ಹಲವಾರು ಕೆಲಸಗಳಿದ್ದಾವೆ. ಇನ್ನು ಮೊನ್ನೆ ಕಳೆದ ಬಾರಿ ಬಂದ ಆಸ್ಪತ್ರೆದೊಂದು ಸಮಸ್ಯೆ ಇದೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಇದೆ ಐವತ್ತು ಬೆಡ್ ಆಸ್ಪತ್ರೆ. ಮುಂದೆ ನಾವು ಅದನ್ನು ನೂರು ಬೆಡ್ ಆಸ್ಪತ್ರೆ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ದಿನೇಶ್ ಗುಂಡೂರಾವ್ ಅವರಿಗೆ ಪತ್ರ ಬರೆದಿದ್ದೇನೆ. ನೂರು ಬೆಡ್ ಆಗಬೇಕು. ಅದಾದ ನಂತರ ತಾಯಿ ಮಕ್ಕಳು ಮಕ್ಕಳ ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಗಬೇಕಾಗಿದೆ. ಯಾಕಂದರೆ ಇವತ್ತು ಎಲ್ಲ ತಾಲೂಕುಗಳು ಬೆಳೀತಾ ಇದ್ದಾವೆ. ಈಗ ಇದ್ರ ಜೊತೆಯಲ್ಲಿ ಈಗ ನಾನು ಮಂತ್ರಿ ಆದ ನಂತರ ನಾವು ಈ ರಸ್ತೆ, ನಮ್ಮ ಹೈವೇ ಏನಿದೆ, ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಚತುಷ್ಪಥ ರಸ್ತೆ ಫೋರ್ ಲೇನ್ ರೋಡ್ ಮಾಡುವಂಥದ್ದಕ್ಕೆ ನಾನು ಮನವಿ ಕೊಟ್ಟಿದ್ದೆ. ಅದಕ್ಕೆ ಸ್ಪಂದಿಸಿ ಅವರು ಅನುಮತಿ ಕೊಟ್ಟಿದ್ದರು. ಜನವರಿಯಲ್ಲಿ ಡಿಸೈನ್ ಮಾಡಲಿಕ್ಕೆ ಟೆಂಡರ್ ಆಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿಯಲ್ಲಿ, ಈ ವರ್ಷ ಜನವರಿಯಲ್ಲಿ, ಈಗಾಗಲೇ ಜನವರಿ ಬಂದಿದ್ದೀವಿ, ಈಗಾಗಲೇ ಡಿಸೈನ್ ಆಗಿದೆ. ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗುತ್ತೆ, ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗುತ್ತೆ, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ಮೊನ್ನೆ ನಾವೊಂದು ಡಿಸ್ಕಷನ್ ಮಾಡಿ ನಾನು ಒಂದು ಸಲಹೆ ಕೊಟ್ಟಿದ್ದೆ. ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಸಂದರ್ಭದಲ್ಲಿ ಶಾಸಕರು ನಾವು ಕೂತಿದ್ವಿ, ಅವರ ಅಭಿಪ್ರಾಯನೂ ತಗೊಂಡ್ವಿ. ನನ್ನ ಅಭಿಪ್ರಾಯ ಯಾಕೋ ನಮ್ಮದು ಅವ್ರದ್ದು ಅಭಿಪ್ರಾಯ ಒಂದೇ ರೀತಿ ಇದೆ, ಒಂದೇ ರೀತಿಯಲ್ಲಿದೆ. ಅದನ್ನು ಕೂಡ ನಾನು ಅದು ಮಾಹಿತಿ ನಾನು ಡೀಟೇಲ್ಸ್ ಹೇಳೋಕ್ಕೆ ಹೋಗಲ್ಲ, ಈಗ ಅದನ್ನು ಕೂಡ ಮಾತಾಡಿದ್ದೀವಿ. ಈ ರೀತಿ ಭಾಳಷ್ಟು ಆಗ್ತಾಯಿದೆ. ಮತ್ತು ಇನ್ನೊಂದು ಈಗ ದೇವನಹಳ್ಳಿಯಿಂದ ಹಿಡಿದು ದೇವನಹಳ್ಳಿ, ಜಂಗಮಕೋಟೆ, ಎಚ್ ಕ್ರಾಸು, ವೇಮಗಲ್ಲು, ವೇಮಗಲ್ಲಿಂದ ಕೋಲಾರ್ಗೆ ಹೋಗುತ್ತೆ ಒಂದು ರೋಡು, ವೇಮಗಲ್ಲಿಂದ ನರಸಾಪುರ, ಆಮೇಲೆ ಮಾಲೂರು, ಮಾಲೂರಿಂದ ಆ ಕಡೆ ತಮಿಳುನಾಡು ಗಡಿ, ಮತ್ತು ಮಾಲೂರಿಂದ ಹೊಸಕೋಟೆ.
ವೇಮಗಲ್, ನರಸಾಪುರ, ಹೊಸೂರು.
ಇದಿಷ್ಟು ಸುಮಾರು ಎರಡು ಸಾವಿರದ ಆರುನೂರು ಏಳ್ನೂರು ಕೋಟಿದು ಅನುಮೋದನೆ ಆಗಿದೆ. ಮೂರು ಭಾಗ ಮಾಡಿದ್ದಾರೆ ಅದನ್ನು. ಅದು ಮೂರು ಭಾಗದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಸೇರಿ ನಾಲ್ಕು ಸಾವಿರ ಕೋಟಿ ಆಗುತ್ತೆ. ಸೊ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಸೇರಿ ಹಿಂದೆಯೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿ ಇದ್ದಾಗ ಟೆಂಡರ್ ಆಗಿತ್ತು. ಎಲ್ಲಿ ನನಗೆ ಗೊತ್ತಿದೆ, ಗಿಡಗಳ ಮರಗಳ ಮೇಲೆಲ್ಲ ಮಾರ್ಕ್ ಮಾಡಿದರು ಯಾವ್ದು ರೋಡಲ್ಲಿ, ಜಂಗಮಕೋಟೆ ರೋಡಲ್ಲಿ. ಆದರೆ ಅದು ಟೆಂಡರ್ ಆಗಿ ಅವರು ಗುತ್ತಿಗೆದಾರರು ಕಾಮಗಾರಿ ಮಾಡಿದ್ರು, ನಿಂತೋಯ್ತು. ಈಗ ಅದು ಈಗ ಟೆಂಡರ್ ಆಗ್ತಾ ಇದೆ. ಅಲ್ಲಿ ಈಗ ಜಂಗಮಕೋಟೆಯಲ್ಲಿ ಒಂದು ಫ್ಲೈಓವರ್ ಬರ್ತದೆ, ಎಚ್ ಕ್ರಾಸಲ್ಲಿ ಒಂದು ಫ್ಲೈಓವರ್ ಬರ್ತದೆ, ಇವೆಲ್ಲ ಆಗ್ತದೆ, ಚತುಷ್ಪಥ ರಸ್ತೆ ಆಗುತ್ತೆ. ಅದರಿಂದ ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ತಕ್ಕಂಥದ್ದಾಗಿದೆ. ಇವೆಲ್ಲ ಕಾಮಗಾರಿಗಳನ್ನು ನಾವು ಮಾಡ್ತಾ ಇದ್ದೇವೆ.